ಚಿತ್ರದುರ್ಗ ಮತ್ತು ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ಸೋಲಲು ಕಾಡುಗೊಲ್ಲರೇ ಕಾರಣ. ಕಾಡುಗೊಲ್ಲರಿಗೆ ಕಾಂಗ್ರೆಸ್ನಲ್ಲಿ ಮಾನ್ಯತೆ ಸಿಕ್ಕಿಲ್ಲ. ಇದರಿಂದ ಕಾಡುಗೊಲ್ಲರು ಕಾಂಗ್ರೆಸ್ ತೊರೆದು ಸಂಪೂರ್ಣವಾಗಿ ಬಿಜೆಪಿ ಕಡೆಗೆ ವಾಲಿದ್ದಾರೆ ಎಂದು ಮಾಜಿ ಶಾಸಕ ಹಾಗೂ ಕಾಡುಗೊಲ್ಲರ ಮುಖಂಡ ಎ ವಿ ಉಮಾಪತಿ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಆದರೆ ಕಾಡುಗೊಲ್ಲರು ಕಾಂಗ್ರೆಸ್ನ ಕಟ್ಟಾ ಅಭಿಮಾನಿಗಳು, ಸಾಂಪ್ರದಾಯಿಕ ಮತದಾರರು. ಇದನ್ನು ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರು ಗಮನಿಸಬೇಕು. ಒಂದು ವೇಳೆ ಇದೇ ಮುಂದುವರೆದರೆ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಯನ್ನು ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಉಮಾಪತಿ ನೀಡಿದ್ದಾರೆ.
ಕೊಡಲೇಬೇಕು, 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 ಕೊಡಲೇಬೇಕು.
ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾವು ಧೈರ್ಯವಾಗಿ ಹೇಳ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಏನು ಅಂತಂದರೆ, ಇವತ್ತು ಚಿತ್ರದುರ್ಗ ಪಾರ್ಲಿಮೆಂಟು, ತುಮಕೂರು ಪಾರ್ಲಿಮೆಂಟು ಎರಡೂ ಕೂಡ ಸೋಲಿಕ್ಕೆ ಕಾಡುಗೊಲ್ಲರೇ ಕಾರಣ. ಯಾಕೆಂದರೆ ಕಾಡುಗೊಲ್ಲರಿಗೆ ಯಾವುದೇ ಮಾನ್ಯತೆ ಸಿಕ್ಕಿಲ್ಲ. ಅದರಿಂದ ಕಾಡುಗೊಲ್ಲರು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷನ ತೊರೆದು ಬಿ ಜೆ ಪಿ ಕಡೆ ವಾಲಿದ್ದಾರೆ. ಆದರೆ ಕಾಡುಗೊಲ್ಲರು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಕಟ್ಟ ಅಭಿಮಾನಿಗಳು, ಸಾಂಪ್ರದಾಯಿಕ ಮತ ಬಾಂಧವರು. ಇದನ್ನು ಗಮನಿಸಬೇಕು ನಮ್ಮ ಸರ್ಕಾರ ಆಗಲಿ, ನಮ್ಮ ಅಧ್ಯಕ್ಷ ಆಗಲಿ, ನಮ್ಮ ಮುಖ್ಯಮಂತ್ರಿಗಳಾಗಲಿ. ಇವತ್ತು ಕಾಡುಗೊಲ್ಲರಿಗೆ ಎಲ್ಲೂ ಒಂದು ಸ್ಥಾನವನ್ನು ಕೂಡ ಕೊಟ್ಟಿಲ್ಲ. ಒಂದು ರಾಜ್ಯಾದ್ಯಂತ ಒಂದು ದೊಡ್ಡ ಆಂದೋಲನ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಕಾಡುಗೊಲ್ಲರ ಶಕ್ತಿ ಏನು ಎಂಬುದು ಸಾಂಕೇತಿಕವಾಗಿ ತೋರಿಸಿದ್ದೀವಿ, ನಾವು ಮುಂದೆ ತೋರಿಸ್ತೀವಿ. ಇವತ್ತು ನಾವು.